Darshan D Boss ಅಂತ ಹೆಸರು ಹೇಳ್ತಾ ಇದ್ದಂಗೆ ಅಲ್ಲಿ ಪ್ಲಸ್ಸು ಇರುತ್ತೆ, ಮೈನಸ್ಸು ಇರುತ್ತೆ. ಮೈನಸ್ಸೇ ಅವ್ರಿಗೆ ಪ್ಲಸ್ಸು, ಪ್ಲಸ್ಸೇ ಡಬಲ್ ಪ್ಲಸ್. ಅದಕ್ಕೆ ಹೇಳೋದು ಪ್ಲಸ್ ಆರ್ ಮೈನಸ್ ಪಬ್ಲಿಸಿಟಿಲೇ ಇರ್ತಾರೆ ಚಾಲೆಂಜಿಂಗ್ ಸ್ಟಾರ್ Darshan ಅಂತ. Kaatera ಟ್ರೈಲರಲ್ಲಿ ಒಂದು ಡೈಲಾಗ್ ಇರುತ್ತೆ, ವಿಷದ ಹಾವನ್ನು ಹೊಡೆದಾಕಿ ಅಂತ. ಅದು ಯಾವ ಥರ ಇಂಪ್ಯಾಕ್ಟ್ ಆಗುತ್ತೆ ಅಂತಂದರೆ, ಕೆಟ್ಟ ಜನರಿಗೆ ಬುದ್ಧಿ ಕಲಿಸಿ ಒಳ್ಳೆಯವರಿಗೆ ರಕ್ಷಣೆ ಕೊಡಿ ಅನ್ನೋ ಥರದಲ್ಲಿ ಇರುತ್ತೆ. ಒಬ್ಬ ಬುದ್ಧಿವಂತ ಅದನ್ನು ಅರ್ಥ ಮಾಡ್ಕೊತಾನೆ. ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ ಎಷ್ಟು ಪ್ರಾಣಿಗಳನ್ನ ಸಾಕಿದ್ದಾರೆ, ಹಕ್ಕಿಗಳನ್ನ ಸಾಕಿದ್ದಾರೆ ಅವರು. ಅವ್ರ ಮನೆ ಹತ್ರ ಯಾರಾದರೂ ಹೋಗಿರ್ತಾರಲ್ಲ, ಸುಮಾರು ಜನ ಅಭಿಮಾನಿಗಳು ಹೋಗಿರ್ತಾರೆ. ಅಲ್ಲಿ ಹೋದಾಗ ಅಲ್ಲೊಂದು ಪ್ಯಾರೆಟ್ಗಳು ಪ್ರಾಣಿ ಕಿಚಿ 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 ಕಿಚ ಅಂತಿರುತ್ತೆ. ಮೋಸ್ಟ್ ಆಫ್ the cinema ಅವ್ರದ್ದು ರಿಲೀಸ್ ಆಗೋ ಟೈಮಲ್ಲೇ ಏನಾದರೂ ಒಂದು ವಿವಾದಕ್ಕೆ ಹೋಗ್ತಾನೆ ಇರುತ್ತೆ. ಅದು ಮೈನಸ್ಸೇ ಅವ್ರಿಗೆ ಪ್ಲಸ್ಸು, ಕರೆಕ್ಟ್ ಅಲ್ವಾ? ಇನ್ನೂ ಜಾಸ್ತಿ ಪ್ರಮೋಷನ್ ಸಿಗುತ್ತೆ. ಎಷ್ಟು ಕ್ರಾಂತಿಗೆ ಪ್ರಮೋಟ್ ಮಾಡಿದ್ರು ನೀವೇ ನೋಡಿದಿರಾ ಅನ್ಕೋತೀನಿ. ಎಷ್ಟು back to back back to back ಏನೋ ಬೈಕ್ ರ್ಯಾಲಿ ಅಂತ ಅಂದ್ಬಿಟ್ಟು ಎಲ್ಲ ನಾವು ರ್ಯಾಲಿಗಳು ಮಾಡಿದ್ರು. ಅದು plus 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 double plus ಆಗೋಯ್ತು ಅವ್ರಿಗೆ. ವನ್ಯಜೀವಿ ಪರಿಪಾಲಕರು ಒಬ್ರು ಯಾರು ಸ್ಟೇಟ್ಮೆಂಟ್ ಹೇಳಿದ್ರು, ಇಲ್ಲ ಅದು ಟ್ರೈಲರಲ್ಲಿ ಅದನ್ನು ಕಟ್ ಮಾಡಬೇಕು, ಏನೋ ಡೈಲಾಗ್ ಅದು ಅಂದರೆ ವಿಷದ ಹಾವನ್ನ ಹೊಡೀರಿ, ಅದು ಜನಗಳಿಗೆ ಅದು ಫ್ಯಾನ್ಸ್ಗಳಿಗೆ ಅದು ರಾಂಗ್ ಡೈವರ್ಷನ್ ಆಗುತ್ತೆ ಅಂತ ಹೇಳಿದ್ರು. ಎಲ್ರಿಗೂ ಬುದ್ಧಿ ಇದೆ. ಒಂದು ಸಿನಿಮಾದಕ್ಕೆ ಒಂದು ಡೈಲಾಗ್ ಬರೀತಿರ್ತಾರೆ, ಚೇಂಜ್ ಆಫ್ ಫ್ರೇಸಸ್ ಅಂತ ಹೇಳ್ತಾರೆ. ಆ ಫ್ರೇಸಸ್ನ ಚೇಂಜ್ ಮಾಡಿರ್ತಾರೆ. ಈ ಥರ ಡೈಲಾಗಲ್ಲಿ ಈ ಥರ ಡೈಲಾಗ್ ಹಾಕಿರ್ಬೋದು ಅಂತ ಆ್ಯಕ್ಚುಲಿ ಒಂದೇನೋ ಒಂದು ಐಡಿಯಾ ಮಾಡ್ಕೊಂಡಿರ್ತಾರೆ. ಐಡಲ್ ಅವ್ರ ಐಡಿಯಾಲಜಿ ಪ್ರಕಾರ ಇರುತ್ತೆ. ಅಥವಾ ಯಾವುದೇ ಒಬ್ಬ ವ್ಯಕ್ತಿಗೆ ಆಗಲಿ, ಅದು ಯಾವುದೇ ಒಂದು ಪ್ರಾಣಿಗೆ ಆಗಲಿ ಹರ್ಟ್ ಮಾಡಬೇಕು ಅಂತ ಯಾರೂ ಇಲ್ಲ. ಎಲ್ರಿಗೂ ಬುದ್ಧಿ ಇದೆ ಗುರು, ಯಾರೂ ಪ್ರಾಣಿನ ಹರ್ಟ್ ಮಾಡಬಾರ್ದು ಅಂತ. ನಾಯಿನೇ ನಾವು ನಮ್ಮ ಮನೇಲಿ ಸಾಕಿರೋ ನಾಯಿಗೆ ಹೊಡೆಯೋಕೆ ಹಿಂದೆ ಮುಂದೆ ನೋಡ್ತೀವಿ, ಏ ಬಿಡಪ್ಪ ಏನೋ ಸುಮ್ಮನೆ ಅದು ಬೊಗಳ್ಕೊಂಡಿರುತ್ತೆ. ಮತ್ತು ನಾಯಿಗೆ ಹೊಡೆಯೋದಿಲ್ಲ ಅಂದಮೇಲೆ ಸುಮ್ಮ ಸುಮ್ಮನೆ ಹಾವು ಹೋಗ್ತಿದ್ರೆ ಬಿಟ್ಬಿಡ್ತಾರೆ ಗುರು, ಯಾರು ಹಾವು ಹೊಡೆಯೋಕೆ ಹೋಗಲ್ಲ. ಹೇಳ್ತಾರೆ ನಿಮಗೆ ಬೇಜಾರು ಅನ್ಸ್ಬೋದು, ಏನು ಗುರು ಹಿಂಗೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಅನ್ನಿಸ್ಬೋದು. ಬಟ್ ಎಲ್ರಿಗೂ ಬುದ್ಧಿ ಇದೆ. ಇವಾಗ ಸಿನಿಮಾ ಅಂತ ಎಲ್ಲರಿಗೂ ಗೊತ್ತದು, ಸಿನಿಮ್ಯಾಟಿಕ್ ಆಗಿ ಏನೋ ಅವ್ರು ಏನೋ ಹೇಳ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಅಂದಮೇಲೆ ರಿಯಲ್ ಲೈಫಲ್ಲಿ ಅದನ್ನು ಇನ್ಸ್ಪೈರ್ ತೊಗೊಂಡು ಈ Darshan, ನಾನು ಇವಾಗ ಸಿ ನಿಮಗೆ ನಾನು ಹೇಳ್ತೀನಿ, ನಾನೊಬ್ಬ Darshan ದೊಡ್ಡ ಫ್ಯಾನ್ ಅಂತ ಅನ್ಕೊಳ್ಳಿ, ಸಖತ್ ದೊಡ್ಡ ಫ್ಯಾನು. ಅವ್ರು ಏನು ಹೇಳ್ತಾರೋ ಎಲ್ಲ ಸಿನಿಮಾದ ಅದೇ ಸ್ಟೈಲ್ ನಾನು ಮಾಡ್ತೀನಿ, ಅದೇ ಡೈಲಾಗ್ ನಾನು ಹೇಳ್ತೀನಿ, ಅದೇ ಐಬ್ರೋಸು, ಅದೇ ಲುಕ್ಕು, ಅದೇ ಡೈಲಾಗು, ಪ್ರತಿಯೊಂದು ಔಟ್ಫಿಟ್ ಎಲ್ಲ ನಾನು ಸ್ಟಾರ್ಟ್ ಮಾಡ್ತೀನಿ ಅಂತ ಅನ್ಕೊಳ್ಳೋಣ. ಅವರು ಅಲ್ಲಿ ಯಾರೋ ಒಬ್ರಿಗೆ ನೂರು ಜನ ಹೊಡೆದಿರ್ತಾರೆ ಸಿನಿಮಾದಲ್ಲಿ, ಇಲ್ಲಿ ನಾನು ನೂರು ಜನ ಕೊಡೋಕ್ಕಾಗತ್ತಾ ಗುರು ರಿಯಲ್ ಲೈಫಲ್ಲಿ? ಫ್ಯಾಕ್ಟ್ ಮಾತಾಡಿ, ಆಗುತ್ತಾ? D Boss ಅಭಿಮಾನಿಗಳು ಸಿಕ್ಕಾಪಟ್ಟೆ ಬುದ್ಧಿವಂತರು, ಅವರು ರಕ್ಷಣೆ ಮಾಡ್ತಾರೆ ಪ್ರತಿಯೊಂದು ಕೂಡ. ನಾನೇ ನೋಡಿ ಸುಮಾರು ಜನ D Boss ಅಭಿಮಾನಿಗಳನ್ನ, ಸಿ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ನನ್ನ ನನಗೊಬ್ರು ಪರಿಚಯ ಇದ್ದಾರೆ, ಒಬ್ಬ D Boss ಅಭಿಮಾನಿ ಒಬ್ಬರು ಪರಿಚಯ ಇದ್ದಾರೆ ನಮಗೆ. ಅವರು ಹಿಂಗೆ ನನ್ನ ಜೊತೆ ಗಾಡೀಲಿ ಹಿಂಗೆ ಬರ್ತಾಯಿದ್ರು. ಅವಾಗ ಸಡನ್ನಾಗಿ ಯಾವುದೋ ಒಂದು ವ್ಯಕ್ತಿ ಏನು ಮಾಡ್ದ, ಎದುರುಗಡೆ ಬರ್ತಾ ಇರೋ ವ್ಯಕ್ತಿ ಗಾಡಿನಲ್ಲಿ ಚಿಕ್ಕ ನಾಯಿ ಮರಿನ ನಾಯಿ ಮರಿ ಮೇಲೆ ಗಾಡಿ ಹಚ್ಬಿಟ್ಟ. ಆ ಯಾರು ಗಾಡಿ ಹಚ್ಚಿದ್ನಲ್ಲ ಅವ್ನು ಎಸ್ಕೇಪ್ ಆಗ್ಬಿಟ್ಟ. ಆ ನಾಯಿ ಮರಿ ಬಡ್ಕೊತಾ ಇದೆ, ವಿಲಿ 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 ಒದ್ಲಾಡ್ತಾ ಇದೆ. ಹಾಗೇನು ಮಾಡ್ದೆ, ಸರ್ ಒಂದು ನಿಮಿಷ ಗಾಡಿ ನಿಲ್ಲಿಸಿ ಅಂದೆ. ಯಾಕ್ರಿ ಅಂದೆ. ಸೈಡಲ್ಲಿ ಗಾಡಿ ಹಾಕ್ತೆ ನಾನು. ಆ ನಾಯಿಗೆ ಏನಾಯಿತು ಅಂತ ನೋಡೋಕೆ ಹೋದ್ರು. ಲೈಟಾಗಿ ಟ್ವಿಸ್ಟ್ ಆಗಿತ್ತು, ಬೇರೆ ಏನೂ ಆಗಿರಲಿಲ್ಲ, ಗಾಡ್ಸ್ ಗ್ರೇಸ್, ರಕ್ತನೂ ಬಂದಿರಲಿಲ್ಲ ಏನು. ಆ ನಾಯಿ ಮರಿನ ಒಂದು ಕಡೆ ತೊಗೊಂಡೋಗಿ ಅದಕ್ಕೆ ಬಿಸ್ಕೆಟ್ ಹಾಕಿ ವಾಪಸ್ ನಾವಿಬ್ಬರು ಹೊರಟ್ವಿ. ಯಾಕೆ ಸರ್ ನೀವು ಒಬ್ಬರೇ ಹೋದ್ರಿ, ಬೇರೆ ಯಾರೂ ಬರಲೇ ಇಲ್ಲ ಅಂತ. ಸರ್ ಎಲ್ಲ ನಮ್ಮ ಬಾಸ್ ಹೆಂಗೋ ನಾವು ಹಂಗೇನೆ ಅಂತಂದ್ರು. ಅಂದರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಬಾಸ್ ಗುಣನ ಅವ್ರು ಸಿಕ್ಕಾಪಟ್ಟೆ ಫಾಲೋ ಮಾಡ್ತಿದ್ದಾರೆ ಅವರು.
ಇನ್ನೊಬ್ಬನಿಗೆ ಮರ್ಯಾದೆ ಕೊಡೋ ರೀತಿ ಆಗಿರ್ಬೋದು, ಸಹಾಯ ಮಾಡೋ ರೀತಿ ಆಗಿರ್ಬೋದು. ಅದಕ್ಕೇನೆ ಈ ರೇಂಜ್ ಅಭಿಮಾನಿ ಇರೋದು ಲೆಕ್ಕ ಹಾಕೋಕ್ಕಾಗಲ್ಲ. ನೀವು ಇಡೀ ಕರ್ನಾಟಕದ ಮ್ಯಾಪಲ್ಲಿ ನೀವು ಒಬ್ಬೊಬ್ಬರ ಅಭಿಮಾನಿನ ಐದೈದು ಅಡಿ ಅಂತರದಲ್ಲಿ ನಿಲ್ಸಿದ್ರು ಕೂಡ ಎಷ್ಟು ಸಲ ಸುತ್ಬೋದು ಇಡೀ ಕರ್ನಾಟಕ ತುಂಬ, ಲೆಕ್ಕನೇ ಕೊಡೋಕ್ಕಾಗಲ್ಲ. ಸೊ ಇದೇನು ಅಂಥ ದೊಡ್ಡ ಕಾಂಟ್ರವರ್ಸಿ ವಿಚಾರನೇ ಅಲ್ಲ. ಫಸ್ಟ್ ಆಫ್ ಆಲು ಒಬ್ರು ಹೇಳಿದ್ರು ವನ್ಯಜೀವಿ ಪರಿಪಾಲಕರು ಯಾರೋ ಒಬ್ಬರು ಅವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ ಅದು, ಅದನ್ನು ಎಡಿಟ್ ಮಾಡಿಸಿ ಅದನ್ನ ಇರಬಾರ್ದು ಸಿನಿಮಾದಲ್ಲಿ ಅಂತ. ಬಹುಶಃ ತರುಣ್ ಸುಧೀರ್ ಸರ್ ಅದನ್ನ ಎಚ್ಚೆತ್ಕೊಂಡು ಮಾಡಿರ್ತಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಖಂಡಿತ ಯಾರಿಗೂ ಹರ್ಟ್ ಮಾಡೋ ರೀತಿ ಅಲ್ಲ. Darshan ಸರು ಪ್ರಾಣಿಗಳನ್ನ ಪಕ್ಷಿಗಳನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೊತಾರೆ, ಕೆಲವು ವೀಡಿಯೋಸ್ಗಳೆಲ್ಲ ನೀವು ನೋಡಿರ್ತೀರ ಅನ್ಕೋತೀನಿ. ಅದೇ ಥರನೇ ಅವ್ರ ಅಭಿಮಾನಿಗಳನ್ನ ಅವ್ರು ಪ್ರೀತಿಸ್ತಾರೆ. ಓಕೆ ಫೈನ್, ಏನೇ ಇದ್ರೂ ಕೂಡ ಅದು ಸರಿ ಹೋಗುತ್ತೆ, ಸಾರ್ಟ್ ಔಟ್ ಆಗುತ್ತೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸುಧೀರ್ ಸರ್, ತರುಣ್ ಸುಧೀರ್ ಸರ್ ನೋಡ್ಕೊತಾರೆ, ಮತ್ತು ರಾಕ್ಲೈನ್ ಸರ್ ಇದ್ದಾರೆ, ಅದನ್ನು ಕೂಡ ಏನೋ ಒಂದು ಚೇಂಜಸ್ ಮಾಡ್ಬೋದೇನೋ.